ತಾಲೂಕಿನ ಹೋರಾಟಕ್ಕೆ, ನೊಂದ ಕುಟುಂಬಗಳ ಹೋರಾಟಕ್ಕೆ, ಪ್ರಕರಣದ ಮುಖ್ಯ ಆರೋಪಿ ದರ್ಶನ್ಗೆ ಶಿಕ್ಷೆ ಆಗಲೇಬೇಕು, ಆಗಲೇಬೇಕು. ಭಾರತ್ ಮಾತಾಕ್ಕೆ, ಭಾರತ್ ಮಾತಾಕ್ಕೆ. ಏನೇ ಬರಲಿ. ಅಲ್ಲಿ ಹೋಯ್ತಾವಲ್ರಿ. ಭಾರತ್ ಮಾತಾಕ್ಕೆ, ಮಳವಳ್ಳಿ ತಾಲೂಕಿನ ಹೋರಾಟಕ್ಕೆ, ನೊಂದ ಕುಟುಂಬಗಳ ಹೋರಾಟಕ್ಕೆ, ಎಲ್ಲ ಸಂಘಟನೆಗಳ ಹೋರಾಟಕ್ಕೆ, ಎಲ್ಲ ಸಮುದಾಯಗಳ ಹೋರಾಟಕ್ಕೆ. ಅಯ್ಯಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಭಾರತ್ ಮಾತಾಕ್ಕೆ, ಭಾರತ್ ಮಾತಾಕ್ಕೆ. ಸರ್ಕಾರ ಸಿಬಿಐ ತನಿಖೆ ಮಾಡಲೇಬೇಕು, ಈ ಪ್ರಕರಣವನ್ನು ಸಿಬಿಐಗೆ ವಹಿಸಲೇಬೇಕು, ಈ ಪ್ರಕರಣಕ್ಕೆ ಕೇಂದ್ರ ಸರ್ಕಾರ ಮಧ್ಯಪ್ರವೇಶ ಮಾಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಬೋಲೋ ಭಾರತ್ ಮಾತಾಕ್ಕೆ. ಈ ಆರೋಪಿಗಳಿಗೆ ಉನ್ನತವಾದ ಶಿಕ್ಷೆ ಆಗಲೇಬೇಕು. ಎಲ್ಲ ಆರೋಪಿಗಳನ್ನು ಗಲ್ಲಿಗೆ ಹಾಕಲೇಬೇಕು. ಎಲ್ಲ ಆರೋಪಿಗಳನ್ನು. ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಬರಲಿ, ಬರಲಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಎಲ್ಲ ಹೋರಾಟಗಳಿಗೆ, ಎಲ್ಲ ಸಂಘಟನೆಗಳ ಹೋರಾಟಗಳಿಗೆ.
ಭಾರತ್ ಮಾತಾ ಕಿ! ದರ್ಶನ್ಗೆ ಭಾರತ್ ಮಾತಾ ಕಿ! ಕೊಲೆಗಡುಕ ದರ್ಶನ್ಗೆ, ಕೊಲೆಗಡುಕ ದರ್ಶನ್ಗೆ ಭಾರತ್ ಮಾತಾ ಕಿ! ಸಿಗಲೇಬೇಕು, ಸಿಗಲೇಬೇಕು ಕೊಲೆಗಡುಕ ದರ್ಶನ್ಗೆ. ಭಾರತ್ ಮಾತಾ ಕಿ!
ನೀವು ಮೇಲೆ ಕಿಡ್ಕೊಳ್ಳಿ.
ಚಿತ್ರದುರ್ಗದ ಯುವಕ ರೇಣುಕಾಸ್ವಾಮಿಯ ಹತ್ಯೆಯನ್ನು ಖಂಡಿಸಿ ಈ ದಿನ ನಾವು ಮಳವಳ್ಳಿ ತಾಲೂಕಿನ ಎಲ್ಲ ನಾಗರಿಕ ಬಂಧುಗಳು ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಸ್ನೇಹಿತರೆ, ದರ್ಶನ್ ಮತ್ತು ಅವರ ಸ್ನೇಹಿತರು ರೇಣುಕಾಸ್ವಾಮಿಯನ್ನು ಭಾಳ ಕ್ರೂರವಾಗಿ ಅವರನ್ನು ಹತ್ಯೆ ಮಾಡಿದ್ದಾರೆ. ಈ ಹತ್ಯೆಯನ್ನು ನಾವೆಲ್ಲ ಖಂಡಿಸಬೇಕು. ನಾಗರಿಕ, ಈ ಸಮಾಜದ ಪ್ರತಿಯೊಬ್ಬ ನಾಗರಿಕನು ಅದನ್ನು ಖಂಡಿಸಬೇಕು ಅಂತ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಕಳೆದ ಒಂದು ವಾರದಿಂದ ತಾವು ಯಾವುದೇ ಪೇಪರ್ ನೋಡಿ, ಯಾವುದೇ ಟಿ ವಿಯನ್ನು ನೋಡಿ, ಎಲ್ಲಲ್ಲೂ ಅದೇ ವಿಷಯ ಬರ್ತಾ ಇದೆ. ಎಲ್ಲ ಪ್ರತಿಯೊಬ್ಬರು ದರ್ಶನ್ ಅಭಿಮಾನಿಗಳು ಸಹ ಕೂಡ ಅದನ್ನು ಖಂಡಿಸ್ತಾ ಇದ್ದಾರೆ. ಅವರು ಹದಿಮೂರು ಜನ ಸೇರಿಕೊಂಡು ಹದಿನೈದು ಇಪ್ಪತ್ತು ಜನ ಒಬ್ಬ ಯುವಕನನ್ನು ಆ ರೀತಿ ದಾರುಣವಾಗಿ ಹತ್ಯೆ ಮಾಡಿರೋದು ಭಾಳ ಖಂಡನೀಯ. ಬಹುಶಃ ಕನ್ನಡ ಚಿತ್ರರಂಗದಲ್ಲಿ ಡಾಕ್ಟರ್ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್ ರವರು ತಮ್ಮ ನಟನೆಯ ಮೂಲಕ ಹೆಸರು ಮಾಡಿದ್ರು. ಜೊತೆಗೆ ಅವರ ಉತ್ತಮ ಮೌಲ್ಯಗಳಿಂದ ಅವರು ಸಮಾಜದಲ್ಲಿ ಉತ್ತಮ ಸಂದೇಶವನ್ನು ನೀಡಿ ಸಮಾಜದಲ್ಲಿ ಇನ್ನೂ ಅವರು ನೆನಪಾಗಿ ಉಳಿದಿದ್ದಾರೆ. ಪುನೀತ್ ರಾಜ್ಕುಮಾರ್ ಅವರೆಲ್ಲ ಕಾಲವಾಗಿ ಭಾಳ ವರ್ಷಗಳಾದರೂ ಕೂಡ ಜನ ಜನಗಳು ಅವರನ್ನು ಸ್ಮರಣೆ ಮಾಡ್ತಾರೆ. ಆದರೆ ಈ ದುಷ್ಟ ದರ್ಶನ್ ಅವನು ಉತ್ತಮ ನಾಯಕನಾದರೂ ಕೂಡ ಭಾಳ ಹೀನಾಯ ಕೃತ್ಯವನ್ನು ಎಸಗಿದ್ದಾನೆ. ಆತನಿಗೆ ಶಿಕ್ಷೆ ಶಿಕ್ಷೆ ಆಗಲೇಬೇಕು. ಸರ್ಕಾರವೂ ಕೂಡ ಅತ್ಯುತ್ತಮ ಅಧಿಕಾರಿಗಳನ್ನು ನೇಮಿಸಿ ತನಿಖೆಯನ್ನು ಮಾಡ್ತಾ ಇದೆ. ತನಿಖೆಯ ಹಾದಿಯನ್ನು ತಪ್ಪಿಸೋಕ್ಕೆ ಕೆಲವು ರಾಜಕಾರಣಿಗಳು ಪ್ರಯತ್ನ ಪಡ್ತಾ ಇದ್ದಾರೆ. ತಾವೆಲ್ಲ ಪತ್ರಿಕೆಗಳಲ್ಲಿ ನೋಡಿದ್ದೀರಿ, ಇಬ್ಬರು ಮಹಾನ್ ಸಚಿವರುಗಳು ನೂರಿಪ್ಪತ್ತೆಂಟು ಬಾರಿ ಅಧಿಕಾರಿಗೆ ಫೋನ್ ಮಾಡಿದ್ದಾರೆ. ಆದರೂ ಕೂಡ ಅದು ಪೊಲೀಸ್ ಅಧಿಕಾರಿ ಹರೀಶ್ ನಾಯಕ್ ಎದೆಗುಂದದೆ ಈ ಎನ್ಕ್ವೈರಿಯ ತನಿಖೆಯನ್ನು ಭಾಳ ನೀಟಾಗಿ ಮಾಡ್ತಾ ಇದ್ದಾರೆ. ಆದ್ದರಿಂದ ನಾನು ಸರ್ಕಾರಕ್ಕೆ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ, ಆದಷ್ಟು ಬೇಗ ತನಿಖೆಯನ್ನು ಮುಕ್ತಾಯಗೊಳಿಸಿ ದರ್ಶನ್ ಮತ್ತು ಅವರ ಸ್ನೇಹಿತರ ವಿರುದ್ಧ ಚಾರ್ಜ್ ಶೀಟನ್ನು ಸಲ್ಲಿಸಿ ಅವರಿಗೆ ಆದಷ್ಟು ಬೇಗ ಶಿಕ್ಷೆಯನ್ನು ಉತ್ತುತ್ತ ಅತ್ಯುತ್ತಮ ವಕೀಲರನ್ನು ನೇಮಿಸಿ ಕೇಸನ್ನು ಆದಷ್ಟು ಬೇಗ ತೀರ್ಮಾನಗೊಳಿಸಿ ದರ್ಶನ್ ಮತ್ತು ಅವರ ಸ್ನೇಹಿತರುಗಳಿಗೆ ಬರೀ ಶಿಕ್ಷೆ ಆಗಬಾರ್ದು, ಜೀವಾವಧಿ ಗಲ್ಲು ಶಿಕ್ಷೆ ಆಗಬೇಕು ಅಂತ ನಾನು ತಮ್ಮಲ್ಲಿ ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ.
ಬಂಧುಗಳೇ, ಇವತ್ತು
ಮಳವಳ್ಳಿ ತಾಲೂಕಿನ ಎಲ್ಲ ಒಂದು ಪಕ್ಷಗಳು ಹಾಗೂ ಪ್ರಗತಿಪರ ಸಂಘಟನೆಗಳು ಹಾಗೂ ಎಲ್ಲ ಮಳವಳ್ಳಿ ತಾಲೂಕಿನ ಸಂಘಟನೆಗಳ ನಾಗರಿಕ ಬಂಧುಗಳು, ಇವತ್ತೇನು ಕಳೆದ ಎಂಟನೇ ತಾರೀಕು ಈ ದರ್ಶನ್ ಅಂತ ಅಂತ ಅನ್ನೋ ಒಬ್ಬ ದುರುಳ ಖಳನಾಯ ಖಳನಾಯಕ, ನಿಜ ಜೀವನದ ಖಳನಾಯಕ ಅವನೇನಿದ್ದಾನೆ ರೇಣುಕಾಸ್ವಾಮಿ ಅಂತ ಒಬ್ಬ ವ್ಯಕ್ತಿಯನ್ನ ಅವನ ಅಭಿಮಾನಿಯಾಗಿದ್ರು ಸಹ ಅಷ್ಟೊಂದು ಕ್ರೂರವಾಗಿ ಒಂದೇ ಒಂದು ಸಣ್ಣ ತಪ್ಪು, ಒಂದು ಮೆಸೇಜ್ ಮಾಡ್ದ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಅವನ ಹೆಂಡತಿ ಒಂದು ಐದು ತಿಂಗಳು ಗರ್ಭಿಣಿಯಾಗಿದ್ರು, ಅದ್ಯಾವುದನ್ನೂ ಲೆಕ್ಕಿಸದೆ ಅತಿ ಕ್ರೂರವಾಗಿ ಅತಿ ಭಯಾನಕವಾಗಿ ಏನು ಈ ಒಂದು ಸಣ್ಣ ಪುಟ್ಟ ಪುಡಿ ರೌಡಿಗಳಿಗಿರ್ತಾರೆ ಅಂತ ಪುಡಿ ರೌಡಿಗಳಿಗಿಂತ ನಿಜವಾಗಿ ಖಳನಾಯಕ ನಿಜವಾದ ದೊಡ್ಡ ದೌರ್ಜನ್ಯವನ್ನ ಆ ಒಂದು ಕುಟುಂಬದ ಮೇಲೆ ಇವತ್ತು ನಡೆಸಿರ್ತಾನೆ. ಇದರಲ್ಲಿ ನಮ್ಮ ಕರ್ನಾಟಕ ಪೊಲೀಸ್ ತಂಡನ ನಾವು ಈ ಒಂದು ಸಂದರ್ಭದಲ್ಲಿ ನಿಜಕ್ಕೂ ಅಭಿನಂದಿಸಬೇಕು. ಅಂತ ಒಬ್ಬ ರಾಜಕಾರಣಿಗಳ ಬೆನ್ನು ಸಪೋರ್ಟು ಹಾಗೂ ಒಬ್ಬ ನಾಯಕ ನಟನಾಗಿ ಇವತ್ತೇನು ಅಪಾರ ಜನಪ್ರಿಯನಾಗಿದ್ದ, ಅಪಾರ ಅಭಿಮಾನಿಗಳ ಹೊಂದಿದ್ರೂ ಸಹ ಯಾವುದಕ್ಕೂ ಕೇರ್ ಮಾಡದೆ ನಮ್ಮ ಕರ್ನಾಟಕ ಪೊಲೀಸು ಅವ್ರನ್ನ ಬಂಧಿಸ ಬಂಧಿಸಿ ಈ ಒಂದು ಕೇಸ್ನಲ್ಲಿ ಸಿಲುಕಿಸೋದಕ್ಕೆ ತುಂಬ ಯಶಸ್ವಿಯಾಗಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ನಮ್ಮ ಮಳವಳ್ಳಿ ತಾಲೂಕು ಹಾಗೂ ಎಲ್ಲ ಅವರ ರೇಣುಕಾಸ್ವಾಮಿ ಅವರ ಕುಟುಂಬದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ, ಈ ಒಂದು ಕೃತ್ಯ ಏನೆಸಗಿದ್ದಾನೆ, ಈ ಒಂದು ಕೃತ್ಯಕ್ಕೆ ಅವ್ರಿಗೆ ಗಲ್ಲು ಗಲ್ಲು ಶಿಕ್ಷೆ ಆತ ಆತನ ಸಹಚರರಿಗೆ ಯಾವುದೇ ಕಾರಣಕ್ಕೂ ಯಾವುದೇ ರಾಜಕಾರಣಿಗಳಾಗ್ಲಿ ಇನ್ನೊಬ್ರಾಗ್ಲಿ ಅವರ ಅಭಿಮಾನಿಗಳಾಗ್ಲಿ ಇಂಥ ಒಂದು ನೀಚ ಕೃತ್ಯವನ್ನ ಮಾಡಿದಂಥ ದರ್ಶನ್ಗೆ ಹಾಗೂ ಆತನ ಸಹಚರರಿಗೆ ಗಲ್ಲು ಶಿಕ್ಷೆಯನ್ನ ನಿಗದಿ ಮಾಡಬೇಕು. ಹಾಗೂ ಏನು ಮೃತ ಅಮಾಯಕ ರೇಣುಕಾಸ್ವಾಮಿ ಹತ್ಯೆ ಮಾಡಿದ್ದಾರೆ, ಆ ರೇಣುಕಾಸ್ವಾಮಿಯ ಕುಟುಂಬಕ್ಕೆ ಒಂದು ಕೋಟಿ ರೂಗಳಿಗೂ ಒಂದು ಕೋಟಿ ರೂಗಳು ಪರಿಹಾರವನ್ನ ಕೊಡಬೇಕು. ಹಾಗೂ ಇದು ದರ್ಶನ್ದು ಇವನ ದುರುಳತನ ಇದು ಮೊದಲಲ್ಲ, ನಿರಂತರವಾಗಿ ಕಳೆದ ಒಂದು ಹತ್ತು ಹದಿನೈದು ವರ್ಷಗಳಿಂದಲೂ ಹೆಂಡತಿ, ಅವ್ರ ತಾಯಿ, ತಮ್ಮ ಯಾರನ್ನೂ ಬಿಟ್ಟಿಲ್ಲ. ಇವನು ಸಮಾಜಕ್ಕೆ ಯಾವುದೇ ರೀತಿಯಾದಂತ ಒಂದು ಮಾದರಿ ವ್ಯಕ್ತಿ ಅಲ್ಲ. ಇವನ್ನ ಯಾರುವೇ ಅವನ ಅಭಿಮಾನಿಗಳಾಗ್ಬೋದು, ಕರ್ನಾಟಕದ ಜನತೆ ಆಗ್ಬೋದು, ಅವನ ಸಿನಿಮಾಗಳು ನೋಡೋದಾಗ್ಲಿ ಅವನ ಅನುಸರಿಸೋದಾಗ್ಲಿ ಒಂದು ಮಹಾ ಘೋರ ಅಪರಾಧ ಆಗುತ್ತೆ. ದಯಮಾಡಿ ಇಂಥ ಒಬ್ಬ ನೀಚನ್ನ ನೀಚನ್ಗೆ ಗಲ್ಲು ಶಿಕ್ಷೆ ಆಗ್ಬೇಕು ಅಂತೇಳಿ ಮಳವಳ್ಳಿ ತಾಲೂಕಿನ ಎಲ್ಲ ಪ್ರಗತಿಪರ ಸಂಘಟನೆಗಳು ಹಾಗೂ ಎಲ್ಲ ನಾಗರಿಕ ಬಂಧುಗಳ ಪರವಾಗಿ ಮನವಿ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಅಣ್ಣ ಬಸವರಾಜಣ್ಣ, ಅಣ್ಣ ಮಾತಾಡಿ ಒಂದ್ ನಿಮಿಷ, ನಾ ಮಾತಾಡ್ತೀನಿ. ಎಲ್ರಿಗೂ ನಮಸ್ತೆ. ಇಲ್ಲಿ ವಿವಿಧ ಸಂಘಟನೆಯವರೆಲ್ಲ ಸೇರ್ಕೊಂಡಿದ್ದೀವಿ. ನಿಮ್ಮೆಲ್ರಿಗೂ ಫಸ್ಟ್ ಆಫ್ ಆಲ್ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಸೇರಿದ ಒಂದು ಚಿತ್ರದುರ್ಗದ ಒಬ್ಬ ಯುವಕನನ್ನ ಕರ್ನಾಟಕ ಕಂಡರಿಯದಂತ ಒಂದು ಹೀನಾಯವಾಗಿ ಹೀನಾಯವಾಗಿ ಅವನ್ನ ಹತ್ಯೆ ಮಾಡಿದ್ದಾನೆ. ಕರ್ನಾಟಕ ಚಲನಚಿತ್ರರಂಗದಿಂದ ಕೆಲವು ಈಗ ಸರ್ ಹೇಳೋದಂಗೆ ರಾಜ್ಕುಮಾರ್ ಫ್ಯಾಮಿಲಿಯಿಂದ ಎಷ್ಟೋ ಜನ ಜೀವನ ಕಟ್ಕೊಂಡಿದ್ದಾರೆ, ಬದಲಾವಣೆ ಆಗಿದ್ದಾರೆ ನಡವಳಿಕೆಯಲ್ಲಿ. ಈ ವ್ಯಕ್ತಿ ಆ ಒಂದು ಸಣ್ಣ ಮೆ ಸರ್ ಹೇಳಂಗೆ ಒಂದು ಸಣ್ಣ ಮೆಸೇಜ್ಗೋಸ್ಕರ, ಅವನ ಹೆಂಡತಿ ಕಳಿಸಿದ ಒಂದು ಸಣ್ಣ ಮೆಸೇಜ್ಗೋಸ್ಕರ ಹೀನಾಯವಾಗಿ ಅವನ್ನ ಕೊಂದಿದ್ದಾರೆ. ಅವನ ಸಂಸಾರಕ್ಕೆ ಸರ್ಕಾರ ಮತ್ತೆ ದರ್ಶನ್ ಸ್ವಂತ ವೈಯಕ್ತಿಕವಾಗಿ ಕೋಟಿಗಟ್ಟಲೆ ಎಷ್ಟು ಕೋಟಿ ಕೊಟ್ಟರು ಅವನಿಗೇನು ಅದು ಫುಲ್ಫಿಲ್ ಮಾಡೋಕ್ಕಾಗೋದಿಲ್ಲ. ಆದರೂ ಆ ಜೀವನ, ಆ ಒಂದು ಹೆಣ್ಮಗುನ ಜೀವನಕ್ಕೆ ಸಹಾಯ ಮಾಡುವಂಥ ನಡವಳಿಕೆಗಳನ್ನ, ನಿಯಮ ತೀರ್ಮಾನಗಳನ್ನ ಸರ್ಕಾರ ತೆಗೆದುಕೊಳ್ಬೇಕು ಅಂತ ಈ ಮೂಲಕ ಎಲ್ಲ ಮಳವಳ್ಳಿ ಮತ್ತೆ ಮಂಡ್ಯ ಜಿಲ್ಲಾ ವಿವಿಧ ಸಂಘಟನೆಗಳ ಒಂದು ಸಹಕಾರದಿಂದ ಆಯೋಜಿಸಿದ ಈ ಒಂದು ಸ್ಟ್ರೈಕಿಂದ ಅವನ ಆಗ್ರಹ ಮಾಡಿ ಅವನಿಗೆ ಈ ಸರ್ಕಾರದ ಕಾನೂನು ಚೌಕಟ್ಟೊಳಗೆ ಬೇಕಾದಷ್ಟು ನ್ಯೂನತೆಗಳಿದ್ದಾವೆ. ಯಾವ್ಯಾರೋ ಮಿನಿಸ್ಟ್ರೇ ಫೋನ್ ಮಾಡಿದ್ರು ಅವ್ರಿಗೆ ಅಂತ ಹೇಳ್ತಾರಲ್ಲ, ಆಚೆ ಬರುವಂಥ ಸನ್ನಿವೇಶಗಳಿದ್ದಾವೆ. ಕಾನೂನು ಚೌಕಟ್ಟಲ್ಲೂ ಅವನ ಶಿಕ್ಷೆ ಕೊಡೋಕೆ ಆಗದೇ ಇರುವಂಥದ್ದು ಇರ್ಬೋದು, ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಅವನ್ನ ನಿಜವಾಗೂ ಕಲ್ಲಲ್ಲಿ ಹೊಡೆದು ಸಾಯ್ಸಾಕ್ಬೇಕು ರೋಡಲ್ಲಿ. ಅಂಥ ಕೆಟ್ಟ ಚಲನಚಿತ್ರ ನಟ, ಅವನಿಗೆ ಅಭಿಮಾನ ಬೇರೆ ನಮ್ದು, ನಮ್ಗೆ ನಾಚಿಕೆ ಆಗ್ಬೇಕು. ಅಂತ ಕೆಟ್ಟವರು ಇರ್ಕೂಡ್ದು ನಮ್ಮ ಕರ್ನಾಟಕದಲ್ಲಿ ಅಂತ ಹೇಳ್ತಾ ನಾ ಅವರ ಫ್ಯಾಮಿಲಿಗೆ ಒಂದು ಒಳ್ಳೆಯ ಸಹಕಾರ ಸರ್ಕಾರದಿಂದ ಮತ್ತೆ ಸಿಗ್ಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ ಎಲ್ರಿಗೂ.
ನಾಗರಿಕ ವೇದಿಕೆಯಿಂದ ಇವತ್ತು ಏನು ಚಲನಚಿತ್ರದ ನಟ ದರ್ಶನ್ ಅವರು ನಮ್ಮ ರೇಣುಕಾಸ್ವಾಮಿ ಅವರು ಹತ್ಯೆ ಮಾಡಿದ ವಿರುದ್ಧ ಪ್ರತಿಭಟನೆ ಮಾಡಿದ್ದೀವಿ. ಈ ಪ್ರತಿಭಟನೆ ಭಾಗವಹಿಸುವಂಥ ಎಲ್ಲ ಪಕ್ಷದ ಹಾಗೂ ಎಲ್ಲ ಜನಾಂಗದ ಮುಖಂಡರುಗಳೇ, ಏನು ಪ್ರತಿಭಟನೆ ಉದ್ದೇಶ ಏನು ಅಂತಂದರೆ ದರ್ಶನ್ಗೆ ಶೀಘ್ರವಾಗಿ ಚಾರ್ಜ್ ಶೀಟ್ ಇದು ಮಾಡಿ ಅವ್ರನ್ನ ಬಂಧಿಸಿದ್ದಾರೆ. ಆದರೆ ಏನು ಪ್ರಭಾವಿ ಅವರು ಪ್ರಭಾವಿ ಮುಖಂಡರಾಗಿದ್ದರಿಂದ ಅವರು ಸರ್ಕಾರ ಮೇಲೆ ಒತ್ತಡ ತಂದು ಅವರು ಇದು ಮಾಡ್ತಾಯಿದ್ದಾರೆ. ಅದರಿಂದ ಅವ್ರಿಗೆ ಬೇಗ ಅದನ್ನ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿ ಅವ್ರಿಗೆ ಶಿಕ್ಷೆ ಆಗುವಂಗೆ ನೋಡ್ಕೋಬೇಕು ಅಂತ ಎಲ್ಲರೂ ಸೇರಿ ಒತ್ತಾಯ ಮಾಡ್ತೀವಿ. ಹಾಗೂ ಅವ್ರಿಗೆ ಇವ್ರಿಗೆ ರೇಣುಕಾಸ್ವಾಮಿ ಅವ್ರಿಗೆ ರಾಜ್ಯ ಸರ್ಕಾರ ಅವ್ರಿಗೆ ಪರಿಹಾರ ಕೊಡಬೇಕು ಹಾಗೂ ಚಿತ್ರೋದ್ಯಮದಲ್ಲಿ ದರ್ಶನ್ ಅವ್ರನ್ನ ಬ್ಯಾನ್ ಮಾಡಬೇಕು ಅಂತ ಕೇಳ್ಕೊತೀವಿ.
ಚಿತ್ರದುರ್ಗದ ಏನ್ ರೇಣುಕಾಸ್ವಾಮಿ ಹತ್ಯೆ ನಡೆದಿದೆ, ಆ ಹತ್ಯೆದ ಅಪರಾಧಿಗಳನ್ನ ಈಗಾಗಲೇ ಬಂಧಿಸಿರ್ತಕ್ಕಂಥ ನಮ್ಮ ರಾಜ್ಯ ಕರ್ನಾಟಕ ಪೊಲೀಸು ಇಲಾಖೆಗೆ ನಾವು ತಾಲೂಕು ವತಿಯಿಂದ ತುಂಬ ಧನ್ಯವಾದಗಳನ್ನ ಸಲ್ಲಿಸ್ತಾ, ಈ ತನಿಖೆ ಇನ್ನೂ ಉನ್ನತವಾದ ಮಟ್ಟಕ್ಕೆ ನಡೆದು ಈ ತನಿಖೆಯನ್ನ ಸಿ ಬಿ I ವಹಿಸ್ಬೇಕು. ಈ ಏನೇ ಆರೋಪಿಗಳಿದ್ದಾರೆ ಇವರನ್ನ ಗಲ್ಲಿಗೆ ಏರಿಸ್ತಕ್ಕಂಥ ಕೆಲಸವನ್ನು ಮಾಡಿ ಮುಂದಿನ ದಿನದಲ್ಲಿ ಈ ಒಂದು ರಾಜ್ಯದಲ್ಲಿ ಬಡ ಕುಟುಂಬಗಳು, ಅಭಿಮಾನಿಗಳು ಯಾರಿಗೂ ಯಾವ ಭಯ ಭೀತಿಯಿಂದ ಇರಬಾರ್ದು ಅಂತಕ್ಕಂಥ ನಿಟ್ಟಿನಲ್ಲಿ ಆದ್ರೆ ಇದು ಉನ್ನತವಾದ ತನಿಖೆ ಆಗಿ ಅವ್ರಿಗೆ ಉನ್ನತವಾದ ಶಿಕ್ಷೆ ಆಗ್ಬೇಕು. ಯಾಕೆಂದ್ರೆ ಈಗ ನಿನ್ನೆ ನಾವು ಸುಮಾರು ಜನಕ್ಕೆ ಫೋನ್ ಮಾಡಿದ್ವಿ, ಹಿಂಗ್ ಸ್ಟ್ರೈಕ್ ಮಾಡ್ಬೇಕು ಬನ್ನಿ ಅಂತ. ಸರ್ ನಮ್ಮನ್ನು ಎತ್ತಾಕೊಂಡ್ರೆ ಏನ್ ಮಾಡೋದು ಸರ್, ಸ್ಟ್ರೈಕ್ ಆಯ್ತು ಅಂತ ಕೇಳುವಂತ ಭಯ ಇವತ್ತಿನ ಕಾಲದಲ್ಲಿ ಇದೆ. ಹೌದು, ನಿನ್ನೆ ನನಗೆ ಸುಮಾರು ಜನ ಹೇಳಿದ್ರು, ನಾವು ಸ್ಟ್ರೈಕ್ ಮಾಡಿ ಬರ್ತೀವಿ, ನಮ್ಮನ್ನು ಎತ್ತಾಕೊಂಡ್ರೆ ಏನಪ್ಪ ಮಾಡೋದು ಅನ್ನುವಂಥ ರೀತಿಯಲ್ಲಿ ಭಯದಲ್ಲಿ ಜನ ಬದುಕ್ತಾ ಇದಾರೆ. ಅದಾಗಬಾರ್ದು. ಮುಂದಿನ ದಿನದಲ್ಲಿ ಇದು ಉನ್ನತವಾದ ತನಿಖೆಯಾಗಿ ಅವ್ರಿಗೆ ಆಗ್ತಕ್ಕಂಥ ಶಿಕ್ಷೆ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಮಾದರಿ ಆಗ್ಬೇಕು ಅಂತಕ್ಕಂಥ ಹೇಳಿದ್ರೆ ನಾನು ಎರಡು ಮಾತ್ರ ಮುಗಿಸ್ತೀನಿ.
ಆತ್ಮೀಯ ಬಂಧುಗಳೇ, ಇತ್ತೀಚೆಗೆ ಖಳನಾಯಕ ದರ್ಶನ್ರಿಂದ ಹತ್ಯೆಗೊಳಗಾದಂತಹ ರೇಣುಕಾಸ್ವಾಮಿ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಈ ಸಭೆ ಮುಖಾಂತರ ಹಾರೈಸ್ತಾ ಎರಡು ಮಾತುಗಳನ್ನು ಹೇಳೋದಕ್ಕೆ ಬಯಸ್ತಾ ಇದ್ದೀವಿ. ನಟ ದರ್ಶನ್ ತನ್ನ ಅಪ್ಪಟ ಅಭಿಮಾನಿಯಾದಂತಹ ರೇಣುಕಾಸ್ವಾಮಿಯನ್ನ ಎತ್ತಾಕೊಂಡು ಹೋಗಿ ಒಂದು ಶೆಡ್ ಅಲ್ಲಿ ಅವನ್ನ ಕೂರಿಸಿ ಅವನ ಮೇಲೆ ಸಿನಿಮೆಯ ಮಾದರಿನಲ್ಲಿ ಅತ್ಯಾಚಾರ ಹತ್ಯೆ ಮಾಡಿ ಬರ್ಬರ ರೀತಿನಲ್ಲಿ ದಾರುಣವಾಗಿ ಅವನ್ನ ಕೊಲೆ ಮಾಡಿ ಈಗ ಜೈಲು ಕಂಬಿ ಎಣಿಸ್ತಾ ಇರ್ತಕ್ಕಂಥದ್ದು ತಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ದರ್ಶನ್ ಅವರ ಅಪ್ಪ ನಿಜ ಜೀವನದಲ್ಲಿ ವಿಲನ್ ಪಾತ್ರ ಮಾಡಿದ್ರು, ನಿಜ ಜೀವನದಲ್ಲಿ ಅವರು ನಾಯಕರಾಗಿದ್ರು. ಆದ್ರೆ ದರ್ಶನ್ ಅವ್ರ ಮಗ ಸಿನಿಮಾದಲ್ಲಿ ವೀರೋ ಪಾತ್ರ ಮಾಡಿದ್ರು ಅವನು ನಿಜ ಜೀವನದಲ್ಲಿ ಒಬ್ಬ ದೊಡ್ಡ ಖಳನಾಯಕ ಅಂತಕ್ಕಂಥದ್ದನ್ನ ಈ ಕೊಲೆ ಮುಖಾಂತರ ತೋರ್ಪಡಿಸ್ಕೊಂಡಿದ್ದಾರೆ. ರೇಣುಕಾಸ್ವಾಮಿ ಸಾಯತಕ್ಕಂಥ ಸಂದರ್ಭದಲ್ಲಿ ನಾನು ಸತ್ರುನು ಕೂಡ ನಿಮ್ಮ ಅಭಿಮಾನಿನೇ ಅಂತ ಗೋಗರ್ ಕಂಡ್ರು ಕೂಡ ಅವನ ಮೇಲೆ ಹಲ್ಲೆ ಮಾಡಿ ಅವನ್ನ ಸಾಯಿಸಿರ್ತಕ್ಕಂಥದ್ದು ಬಹಳ ಇಡೀ ಸಮುದಾಯ ಮನುಕುಲ ಅವ್ರನ್ನ ಧಿಕ್ಕರಿಸಬೇಕಾದಂತ ವಿಚಾರ. ಬಂಧುಗಳೇ, ಈ ರೀತಿ ಈ ಈ ಪ್ರಕರಣದಲ್ಲಿ ಪೊಲೀಸರು ಪ್ರಾಮಾಣಿಕವಾಗಿ ತನಿಖೆಯನ್ನು ನಡೆಸಬೇಕು. ರಾಜಕಾರಣಿಗಳು ಯಾರಾದ್ರೂ ದರ್ಶನ್ ಪರ ವಹಿಸಿದ್ರೆ ದರ್ಶನ್ಗಿಂತ ಮೊದಲನೇ ಅಪರಾಧಿಗಳು ರಾಜಕಾರಣಿಗಳಾಗ್ಬೇಕು ಹಾಗಂತ ಹೇಳ್ತಾ, ಮತ್ತೆ ಸರ್ಕಾರ ಈ ರೇಣುಕಾಸ್ವಾಮಿ ಕುಟುಂಬಕ್ಕೆ ಮತ್ತೆ ದರ್ಶನ್ ಗ್ಯಾಂಗ್ ನಲ್ಲಿ ಒಬ್ಬ ಆರೋಪಿ ಅವರ ತಂದೆ ಸತ್ತೋಗಿರ್ತಕ್ಕಂಥ ಕುಟುಂಬಕ್ಕೆ ಸೂಕ್ತ ಪರಿಹಾರವನ್ನು ಕೊಡಬೇಕು. ಅಲ್ಲದೆ ದರ್ಶನ್ರನ್ನ ವಾಣಿಜ್ಯ ಚಲನಚಿತ್ರ ಮಂಡಳಿಯಿಂದ ಅವರನ್ನ ಬಹಿಷ್ಕಾರ ಹಾಕ್ಬೇಕು. ಅಭಿಮಾನಿಗಳು ಅವನ ಸಿನಿಮಾವನ್ನ ನೋಡಬಾರ್ದು ಹಂಗಂತ ಹೇಳ್ತಾ ಅವ್ರಿಗೆ ಈ ಸರ್ಕಾರ ಎಲ್ಲಾ ರೀತಿಯ ನ್ಯಾಯವನ್ನ ಒದಗಿಸ್ಲಿ ಅಂತ ಈ ಸಂಘಟನೆ ಮುಖಾಂತರ ಒತ್ತಾಯಿಸ್ತಾ ಇದ್ದೀವಿ.
ತಾಲೂಕು ನಾಗರಿಕ ಬಂಧುಗಳಲ್ಲಿ ಮೊದಲನೇದಾಗಿ ಅವ್ರಿಗೆ ಒಂದು ಧನ್ಯವಾದಗಳನ್ನ ಹೇಳ್ತೀವಿ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಇಡೀ ರಾಜ್ಯದಲ್ಲಿ ಏನು ದರ್ಶನ್ ಮಾಡಿರುವಂತ ಒಂದು ದೌರ್ಜನ್ಯ ಇದುವರೆಗೆ ಇತಿಹಾಸದಲ್ಲಿ ಯಾವುದೇ ಒಬ್ಬನ ಸಹ ಒಬ್ಬ ಕೊಲೆಗಡಕನೂ ಮಾಡಿಲ್ಲ. ಒಬ್ಬ ನಾಯಕ ನಟನಾಗಿ ಕೊಲೆಗಡಕನಿಗಿಂತ ಹೆಚ್ಚಿನ ರೀತಿಯಲ್ಲಿ ಕ್ರೌರ್ಯವನ್ನು ಮೆರೆದಿದ್ದಾನೆ ಈ ದರ್ಶನ್. ತನ್ನ ಕುಟುಂಬಕ್ಕೆ ರಕ್ಷಣೆ ಕೊಡೋಕ್ಕಾಗಲಿಲ್ಲ ಅವನು, ತನ್ನ ಕುಟುಂಬದವ್ರ ಮೇಲೆ ದೌರ್ಜನ್ಯ ಮಾಡಿದ್ದಾನೆ. ತನ್ನ ಕುಟುಂಬಕ್ಕೆ ದೌರ್ಜನ್ಯ ಮಾಡೋದು ಅಲ್ದೇನೆ ತನ್ನ ಅಭಿಮಾನಿಗೂ ದೌರ್ಜನ್ಯ ಮಾಡಿರುವಂತವ್ರನ್ನ ಇಡೀ ರಾಜ್ಯವೇ ಇದನ್ನ ಖಂಡಿಸ್ತಾ ಇದೆ. ಇದು ಖಂಡಿಸೋದ್ರ ಜೊತೆಗೆ ಈಗ ತಮ್ಮ ಹಿರಿಯರೆಲ್ಲ ಮಾತಾಡಿದ್ದಾರೆ. ಈಗ ಕೊನೆಯದಾಗಿ ಎರಡೇ ಎರಡು ಮಾತಿನಲ್ಲಿ ಮುಗಿಸ್ತೇವೆ. ಏನು ರೇಣುಕಾಸ್ವಾಮಿ ಕುಟುಂಬ ರೇಣುಕಾಸ್ವಾಮಿ ಹತ್ಯೆ ಆಗಿದೆ, ಆ ಕುಟುಂಬಕ್ಕೆ ಸರ್ಕಾರಿ ನೌಕರಿಯನ್ನ ಕೊಡಬೇಕು. ಸರ್ಕಾರಿ ನೌಕರಿಯನ್ನ ಕೊಡುವುದಲ್ಲದೆ ರೇಣುಕಾಸ್ವಾಮಿ ಹೆಂಡತಿಗೆ ಸರ್ಕಾರಿ ನೌಕರಿಯನ್ನು ಕೊಡಬೇಕು. ಜೊತೆಗೆ ಸರ್ಕಾರದಿಂದ ದೊರೆಯುವಂತ ಅತ್ಯಧಿಕ ಒಂದು ಪರಿಹಾರನೂ ಸುಧಾ ಅವನು ಕೊಡಿಸ್ಕೊಡ್ಬೇಕು. ಇದೆಲ್ಲನೂ ಮಾಡಿದಾಗ ಆ ರೇಣುಕಾಸ್ವಾಮಿ ಕುಟುಂಬಕ್ಕೆ ಒಂದು ಶಾಂತಿ ದೊರಕುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಜೊತೆಗೆ ಪೊಲೀಸ್ ಅಧಿಕಾರಿಗಳು ಈ ಕ್ಷಣದವರೆಗೆ ಏನು ದಿಷ್ಟ ದಿಟ್ಟವಾಗಿ ತಾವು ತನಿಖೆಯನ್ನು ಮಾಡ್ಕೊ ಬಂದಿದ್ದಾರೆ, ಆ ತನಿಖೆನ ಇದೇ ರೀತಿಯಲ್ಲಿ ಮುಂದುವರಿಸಿದ್ರೆ ಅವ್ನಿಗೆ ಒಂದು ಗಲ್ಲು ಶಿಕ್ಷೆ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ರಾಜಕಾರಣಿಗಳು ಸಹ ಈ ಚಿತ್ರಣನ ನೋಡ್ತಾ ಇರ್ಲಿ, ಇದು ಇವತ್ತು ರೇಣುಕಾಸ್ವಾಮಿಗಾದದ್ದು ನಮ್ಮ ಕುಟುಂಬಕ್ಕೂ ಆಯ್ತು ಅನ್ನೋದನ್ನು ಅರ್ಥಕೊಳ್ಳಿ. ಏನೇ ತೂಗುದೀಪ್ ಶ್ರೀನಿವಾಸರವರು ಖಳನಟನಾಗಿ ಮೆರೀತಾ ಇದ್ರು ಚಿತ್ರದಲ್ಲಿ, ಆದ್ರೆ ಹೊರಗಡೆ ಬಂದಾಗ ಅವರು ಒಬ್ರು ನೀತಿವಂತರಾಗಿ ಸಮಾಜಕ್ಕೆ ಒಬ್ಬ ತೋರ್ಪಡಿಸೋದನ್ನ ಸಂದೇಶನ ಕೊಡ್ತಾ ಇದ್ರು. ನಮ್ಮ ಚಲನಚಿತ್ರ ನಟರುಗಳ ಸಂದೇಶಗಳೆಲ್ಲ ಬಹಳ ರೀತಿಯಲ್ಲಿ ಆ ಚಲನಚಿತ್ರಗಳನ್ನ ನೋಡಿ ನಾವು ಬದಲಾವಣೆ ಆಗಿದ್ದೇವೆ ಸಮಾಜ. ಆದ್ರೆ ಇವನ್ ನೋಡಿ ನಾವು ಬದಲಾವಣೆ ಆಗೋದು ಬೇಡಿ, ಇವನಿಗೆ ಕ್ರೂರವಾದ ಶಿಕ್ಷೆ ಆಗ್ಲಿ ಅಂತ ಮಳವಳ್ಳಿ ತಾಲೂಕಿನ ಎಲ್ಲ ನಾಗರಿಕ ಬಂಧುಗಳ ಪರವಾಗಿ ನಾವು ಕೇಳ್ಕೊಳ್ತಾ ಸರ್ಕಾರಕ್ಕೆ ಮತ್ತೊಮ್ಮೆ ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.